ಶುಭೋದಯ, ನಮಸ್ಕಾರ. Welcome to Yoyo Kannada. ರಾಜ್ಯದಲ್ಲಿ ಜಾತಿ ಗಣತಿ ಪ್ರಕ್ರಿಯೆ ಶುರುವಾಗುತ್ತಿದ್ದಂತೆಯೇ ಮೀಸಲಾತಿ ಮತ್ತು ಜಾತಿ ಗದ್ದಲ ಎರಡು ಜೊತೆಯಾಗಿ ಶುರುವಾಗಿವೆ. ಇದರ ನಡುವೆ ಕುರುಬ ಸಮುದಾಯವನ್ನ ಪರಿಶಿಷ್ಟ ಪಂಗಡದ ಅಂದರೆ ಎಸ್ಟಿ ಪಟ್ಟಿಗೆ ಸೇರಿಸುವ ಸರ್ಕಾರದ ಚಿಂತನೆ ಮತ್ತೊಂದು ದೊಡ್ಡ ಸಂಘರ್ಷಕ್ಕೆ ಕಾರಣವಾಗಿದೆ. ಕುರುಬರನ್ನ ಎಸ್ಟಿಗೆ ಸೇರಿಸುವ ಪ್ರಸ್ತಾಪವನ್ನ ವಿರೋಧಿಸುತ್ತಾ ವಾಲ್ಮೀಕಿ ನಾಯಕ ಸಮಾಜವು ರೊಚ್ಚಿಗೆದ್ದಿದೆ. ಕುರುಬರು ಎಸ್ಟಿಗೆ ಸೇರಿದ್ರೆ ವಾಲ್ಮೀಕಿ ಸಮುದಾಯಕ್ಕೆ ಆಗುವ ನಷ್ಟವೇನು, ವಿರೋಧ ಯಾಕೆ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ಸದ್ಯಕ್ಕೆ ಕುರುಬ ಸಮುದಾಯವು ಹಿಂದುಳಿದ ವರ್ಗಗಳ ಪ್ರವರ್ಗ ಎರಡು ಎ ನಲ್ಲಿ ಇದೆ. ಇಲ್ಲಿ ಈ ಸಮುದಾಯ ಶೇಕಡಾ ಹದಿನೈದರಷ್ಟು ಮೀಸಲಾತಿಯನ್ನ ಪಡೆದುಕೊಳ್ತಾ ಇದೆ. ಆದರೆ ಈ ಪ್ರವರ್ಗದಲ್ಲಿ ಕುರುಬರ ಜೊತೆ ಕುಂಬಾರ, ವಿಶ್ವಕರ್ಮ, ದೇವಾಂಗ, ಮಡಿವಾಳ, ನೇಕಾರ ಸೇರಿದಂತೆ ಬರೋಬ್ಬರಿ ನೂರ ಎರಡು ಜಾತಿಗಳು ಇವೆ. ಇದೇ ಕಾರಣಕ್ಕೆ ಕುರುಬ ಸಮುದಾಯ ಎಸ್ಟಿ ಪಟ್ಟಿಗೆ ಸೇರಿಸಿ ಎಂದು ಹೋರಾಟ ಶುರುವಾಗಿದೆ. ಆದರೆ ಸರ್ಕಾರದ ಈ ಚಿಂತನೆಗೆ ಪರಿಶಿಷ್ಟ ಪಂಗಡದ ಎಸ್ಟಿ ಸಮುದಾಯದ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಇನ್ನು ಕುರುಬರನ್ನ ಎಸ್ಟಿಗೆ ಸೇರಿಸುವ ಪ್ರಸ್ತಾಪವನ್ನು ಕೈಬಿಡುವುದಾಗಿ ಸರ್ಕಾರ ಇದುವರೆಗೆ ಸ್ಪಷ್ಟವಾಗಿ ಹೇಳಿಲ್ಲ. ಇದೇ ಕಾರಣಕ್ಕೆ ಹೊಸಪೇಟೆ ತಾಲೂಕಿನ ವಾಲ್ಮೀಕಿ ನಾಯಕ ಸಮಾಜದವರು ಇದೇ ಅಕ್ಟೋಬರ್ ಏಳರಂದು ಸರ್ಕಾರದ ವತಿಯಿಂದ ನಡೆಯುವ ವಾಲ್ಮೀಕಿ ಜಯಂತಿಯನ್ನ ಬಹಿಷ್ಕರಿಸಲು ನಿರ್ಧರಿಸಿದ್ದಾರೆ. ಸಮಾಜದ ಅಧ್ಯಕ್ಷ ಗೋಸಲ್ ಭರಮಪ್ಪ ಅವರು ವಾಲ್ಮೀಕಿ ಜಯಂತಿಯನ್ನ ಬಹಿಷ್ಕರಿಸುವ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ತೀರ್ಮಾನಿಸಲಾಗಿದೆ. ಇದರ ನಂತರ ಸಮಾಜದ ಮುಂದಿನ ಹೋರಾಟದ ರೂಪುರೇಷೆಯು ಸಿದ್ಧವಾಗಲಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಕುರುಬರು ಎಸ್ಟಿಗೆ ಸೇರಿದ್ರೆ ವಾಲ್ಮೀಕಿ ಸಮುದಾಯದ ಯುವಕರು ಭವಿಷ್ಯಕ್ಕೆ ದೊಡ್ಡ ಪೆಟ್ಟು ಬೀಳುತ್ತೆ ಎಂದು ವಾಲ್ಮೀಕಿ ಸಮಾಜ ಆತಂಕ ವ್ಯಕ್ತಪಡಿಸಿದೆ. ಯಾಕಂದ್ರೆ ಎಸ್ಟಿ ಪಟ್ಟಿಗೆ ಸೇರ್ಪಡೆ ಆದ್ರೆ ಜನಸಂಖ್ಯೆ ಜಾಸ್ತಿ ಆಗುತ್ತೆ. ಆಗ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಪ್ರಮಾಣವನ್ನು ಏರಿಕೆ ಮಾಡಬೇಕಾಗುತ್ತದೆ. ಇದು ತಡವಾಗುತ್ತದೆ. ಅಷ್ಟೇ ಅಲ್ಲ, ಎಸ್ಟಿಗೆ ಇರುವ ಹದಿನೈದು ಮೀಸಲು ವಿಧಾನಸಭಾ ಮತ್ತು ಎರಡು ಲೋಕಸಭಾ ಸೀಟುಗಳು ಕುರುಬರು ಬಂದ ಬಳಿಕ ಅವರ ಪಾಲಾಗಬಹುದು. ಸಮಾಜದ ಪ್ರಧಾನ ಕಾರ್ಯದರ್ಶಿ ದೇವರಮನೆ ಶ್ರೀನಿವಾಸ್ ಅವರು ಇದು ಸಮಾಜದ ಭವಿಷ್ಯದ ಪ್ರಶ್ನೆಯಾಗಿರುವ ಕಾರಣ ಸಮಾಜದ ಎಲ್ಲಾ ಶಾಸಕರು, ಸಂಸದರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ಸದ್ಯಕ್ಕೆ ಇರುವ ಎಸ್ಟಿ ಗ್ರೂಪ್ನಲ್ಲಿ ಇತರ ಜಾತಿಗಳ ಜೊತೆ ವಾಲ್ಮೀಕಿ ನಾಯಕ ಸಮುದಾಯದ ಹೋರಾಟ ಸುಲಭವಾಗಿತ್ತು. ಆದರೆ ಕುರುಬರು ಎಸ್ಟಿಗೆ ಬಂದ್ರೆ ಅವರು ಆ ಗ್ರೂಪ್ನಲ್ಲಿ ದೊಡ್ಡ ಜಾತಿ ಆಗುವುದರಿಂದ ಶಿಕ್ಷಣ, ಉದ್ಯೋಗಕ್ಕಾಗಿ ಕುರುಬ ಸಮುದಾಯದ ಜೊತೆ ಹೋರಾಟ ಮಾಡುವುದು ಕಷ್ಟವಾಗುತ್ತದೆ ಅನ್ನೋದು ವಾಲ್ಮೀಕಿ ಸಮುದಾಯದ ಯುವ ಜನತೆಯ ಕಳವಳ. ಮೀಸಲಾತಿಗಾಗಿ ನಡೆಯುತ್ತಿರುವ ಈ ಸಂಘರ್ಷ ಮುಂದೆ ಯಾವ ತಿರುವು ಪಡೆದುಕೊಳ್ಳುತ್ತದೆ ಅನ್ನೋದನ್ನ ಕಾದ್ ನೋಡಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.